ಮಹಾಲಿಂಗಪುರದಲ್ಲಿ ಬೆಳ್ಳಂಬೆಳಿಗ್ಗೆ ಘರ್ಜಿಸಿದ ಜೆಸಿಬಿ. ಕೆಂಗೇರಿಮಡ್ಡಿಯಲ್ಲಿ ಅನಧಿಕೃತ ಶೆಡ್ಗಳನ್ನು ನೆಲಸಮ ಮಾಡಲಾಗಿದೆ. ಸರ್ಕಾರಿ ಜಾಗದಲ್ಲಿ ಹಾಕಲಾಗಿದ್ದ ಶೆಡ್ಗಳನ್ನು ನೆಲಸಮ ಮಾಡಲಾಗಿದ್ದು, ಅನಧಿಕೃತ ಶೆಡ್ ತೆರವು ಮಾಡಿದ್ದಾರೆ ಮಹಾಲಿಂಗಪುರ ಪುರಸಭೆ. ಶೆಡ್ ತೆರವು ವೇಳೆ ಪುರಸಭೆ ಅಧಿಕಾರಿಗಳು, ತಹಶೀಲ್ದಾರ್ಗಳು ಹಾಜರಾಗಿದ್ದರು. ಸ್ಥಳದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆಯನ್ನು ಕಲ್ಪಿಸಲಾಗಿತ್ತು. ಶೆಡ್ ತೆರವು ಕಂಡು ಮಹಿಳೆಯರು ಗೋಳಾಡಿದ್ರು. ಹಲವಾರು ವರ್ಷಗಳಿಂದ ಈ ಒಂದು ತಗಡಿನ ಶೆಡ್ಗಳನ್ನು ಹಾಕಲಾಗಿತ್ತು. ಸರ್ಕಾರಿ ಜಾಗದಲ್ಲಿನ ಶೆಡ್ ತೆರವು ಮಾಡಲು ಮೌಖಿಕವಾಗಿ ಈಗಾಗಲೇ ಪುರಸಭೆ ಹಿಂದೆಯೂ ಕೂಡ ಸೂಚಿಸಿತ್ತು. ಆದರೆ ಇಂದು ಬೆಳ್ಳಂಬೆಳಗ್ಗೆ ಫೀಲ್ಡ್ಗಿಳಿದಂತಹ ಪುರಸಭೆ ಜೆಸಿಬಿ ಮೂಲಕ ಶೆಡ್ಗಳನ್ನು ನೆಲಸಮ ಮಾಡಿದೆ. ಬಾಗಲಕೋಟೆ ಜಿಲ್ಲೆಯ ಮಹಾಲಿಂಗಪುರ ಪಟ್ಟಣದಲ್ಲಿರುವಂತಹ ಅನಧಿಕೃತ ಶೆಡ್ ಅನ್ನ ಪುರಸಭೆ ತೆರವು ಮಾಡಿದೆ.
ನೋಡ್ರಿ, ನಾವ ಈಗ 8-10 ವರ್ಷ ಆತ್ರಿ ಇಲ್ಲಿದ್ದು. ಏನ್ ಹೇಳಿಲ್ಲ ಕೇಳಿಲ್ಲ. ಒಂದ್ ಮನವಿ ಪತ್ರ ಕೊಟ್ಟಿವಿ, ಎಲ್ಲಾ ಮಾಡಿದೀವ್ರಿ. ಏನ್ ಹೇಳಿದ್ರು ನಮ್ಮನ್ ಕೇಳಾರ್ದ ಬೆಳಗ್ಗೆ ಹಣ್ಣು ಕುಡ್ದನ ಎಲ್ಲಾ ಕಿತ್ ಹೋಗಿಸ್ಯಾರ್ರಿ. ನಮಗ್ ಇರಾಕ್ ವ್ಯವಸ್ಥೆ ಮಾಡಿಸ್ಕೊಡ್ರಿ. ಏನ್ ಮಾಡ್ತೀರಿ ನೋಡ್ರಿ. ನಮಗ್ ಏನು ಸೂಚನೆ ಕೊಟ್ರಿ ಒಂಥರ, ಏನು ಕೊಟ್ಟಿಲ್ರಿ ನಮಗ. ಸುಳ್ಳು ಹೇಳಿ ಒಟ್ಟ ಎಲ್ಲಾ ನೋಡ್ರಿ, ಎಲ್ಲಾ ತೋರಸ್ರಿ ಬೇಕಾರ, ಎಲ್ಲಾ ಕಿತ್ತಿಸಿ ಹೋಗದಾರ ನೋಡ್ರಿ. ಬಡಬಗ್ರ ಇಟ್ಟಿಟ್ ಮಕ್ಳ ತಗೊಂಡ್ ಅದಾದಿವ್ರಿ ನಾವ್. ಈ ಮಕ್ಳ ತಗೊಂಡ್ ಎಲ್ಲಿ ಹೋಗುಣ ಹೇಳ್ರಿ? ಇವ್ನ್ ತಗೊಂಡ್ ಎಲ್ಲಿ ಹೋಗುಣ್ರಿ ನಾವ? ನೀವ ಹೇಳ್ರಿ, ಇಂತಲ್ಲಿ ಹೋಗ್ರಿವಾ ಅಂತ ಹೇಳ್ರಿ, ನಾವ್ ಹೋಗ್ತೀವ್ರಿ. ಮತ್ ಎಲ್ಲಾ ಬಡ್ರು ಇಲ್ಲ, ಏನಿಲ್ಲ ಅಂದ್ರ ಬಡ್ರು ಇಲ್ಲಾರ್ದ ಗೌರ್ಮೆಂಟ್ ತಗೊಂಡ್ ನಾವ್ ಏನ್ ಮಾಡೋಣ್ರಿ? ಆ ಸಿದ್ದು ಸೌದಿ ಕಡೆ ಹೋಗಿ ಬಂದಿವ್ರಿ, DC ಕಡೆ ಹೋಗಿ ಬಂದಿವ್ರಿ, ಎಲ್ಲಾ ಮುನ್ಸಿಪಾಲ್ಟಿಗೆ ಹೋಗಿ ಬಂದ್ವಿ, ಎಲ್ಲಾ ಕಡೆ ಹೋಗಿ ಬಂದಿವ್ರಿ. ಈಗ ಎಲ್ಲಿ ನಮಗ್ ಕೈ ಹಿಡಿಯಾಕ್ ತಯಾರಿಲ್ಲ. ನೀವ್ ಹೆಂಗ್ ಮಾಡ್ತೀರಿ ನೋಡ್ರಿ. ಬಡಬಗ್ರ ಅನ್ನೋದು ಏನ್ ಗೌರ್ಮೆಂಟ್ ದಾಗ ಇತ್ತು ಅಂದ್ರ ಹಿಡ್ರಿ, ಇಲ್ಲಿಕ್ರ ಅಂದ್ರ ಏನ್ ಮಾಡ್ತೀರಿ ನೋಡ್ರಿ. ಒಟ್ಟ ನಮಗ್ ನಿಂದ್ರಾಕ ಆಸರ ಮಾಡ್ಕೊಡ್ರಿ. ಎಲ್ಲಾ ಒಗದ್ ಕೂತದಿವ್ರಿ ರೋಡ್ನ್ಯಾಗ, ನಿಂದ್ರಾಕ ಆಸರ ಮಾಡ್ಕೊಡ್ರಿ ಒಟ್ಟ ನಮಗ.
ಇನ್ನೂ ಹೆಚ್ಚಿನ ವಿಡಿಯೋಸ್ಗಳಿಗಾಗಿ ನಮ್ಮ BHARJAR TV Kannada like ಮಾಡಿ, ಶೇರ್ ಮಾಡಿ ಮತ್ತು ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.